ಹವಾಮಾನ ವೈಪರೀತ್ಯದಿಂದಾಗಿ ಅರಬ್ಬಿ ಸಮುದ್ರ ಹುಚ್ಚೆದ್ದು ಕುಣಿಯಲಾರಂಭಿಸಿದ್ದು, ಕಸುಬು ಕೈಬಿಡಲಾಗದೆ ಕಡಲಿಗೆ ಇಳಿದು ಸಾಹಸ ಪ್ರದರ್ಶಿಸಲು ಮುಂದಾದ ಭಟ್ಕಳದ ಕೆಲವು ಮೀನುಗಾರರು ಬುಧವಾರ ಅಲೆಗಳ ಹೊಡೆತಕ್ಕೆ ಜರ್ಜರಿತಗೊಂಡು 3-4 ಗಂಟೆಗಳ ಕಾಲ ಸಾವು ಬದುಕಿನ ನಡುವೆ ಹೋರಾಟ ನಡೆಸಿ ದಡ ಸೇರಿರುವ ಘಟನೆ ನಡೆದಿದೆ. ಬುಧವಾರ ಬೆಳಿಗ್ಗೆ ಪಾತಿ ದೋಣಿಗಳೊಂದಿಗೆ ತಾಲೂಕಿನ ಬೆಳಕೆ, ಮಾವಿನಕುರುವೆ, ಹರ್ತಾರ್, ತೆಂಗಿನಗುಂಡಿ ಭಾಗದ 35ಕ್ಕೂ ಹೆಚ್ಚು ಮೀನುಗಾರರು ಮೀನುಗಾರಿಕೆಗೆ ತೆರಳಿದ್ದು ಕಡಲ ಆರ್ಭಟವನ್ನ ತಡೆಯಲಾಗದೆ ದಡಕ್ಕೆ ವಾಪಸ್ಸಾಗಲು ಪ್ರಯತ್ನಿಸಿದ್ದಾರೆ. ಆದರೆ ಅಲೆಗಳ ತೀವ್ರತೆಯಿಂದಾಗಿ 3-4 ಪಾತಿ ದೋಣಿಗಳು ನೀರಿನಲ್ಲಿ ನಾಪತ್ತೆಯಾಗಿದ್ರೆ 15ಕ್ಕೂ ಹೆಚ್ಚು ಪಾತಿ ದೋಣಿಗಳ ಬಲೆಗಳು ಸಮುದ್ರದಲ್ಲಿ ತೇಲಿ ಹೋಗಿವೆ. ಆದರೆ ಪ್ರಾಣಾಪಾಯ ಎದುರಿಗೆ ಇರುವುದರ ಮುನ್ಸೂಚನೆ ಸಿಗುತ್ತಿದ್ದಂತೆಯೇ ಹೆಚ್ಚಿನ ಮೀನುಗಾರರು ತೇಲಿ ಹೋದ ಬಲೆಯ ಆಸೆಯನ್ನ ಬಿಟ್ಟು ದಡ ಸೇರಿ ಜೀವ ಉಳಿಸಿಕೊಂಡಿದ್ದಾರೆ. ಈ ನಡುವೆ ಬೆಳಕೆ ಮಾವಿನಕುರುವೆ ಬಂದರ್ ಭಾಗದ ನಾಲ್ವರು ಮೀನುಗಾರರು ದಡಕ್ಕೆ ವಾಪಸ್ಸು ಬಾರದಿರುವ ಬಗ್ಗೆ ಮಾಹಿತಿ ಪಡೆದ ಮೀನುಗಾರರು ಯಾಂತ್ರೀಕೃತ ದೋಣಿಗಳೊಂದಿಗೆ ಕಣ್ಮರೆಯಾದ ಮೀನುಗಾರರನ್ನ ಹುಡುಕುವ ಪ್ರಯತ್ನ ನಡೆಸಿದ್ದಾರೆ. ಅಷ್ಟರಲ್ಲಿಯೇ ಮಾವಿನಕುರುವೆ ಭಾಗದ ಇಬ್ಬರು ಸುರಕ್ಷಿತವಾಗಿ ಪಕ್ಕದ ಹುಯಿಲ್ಮಡಿ ಬೇಲೆಯನ್ನ ಸೇರಿಕೊಂಡಿದ್ದು ಎಲ್ಲರೂ ನಿಟ್ಟುಸಿರು ಬಿಟ್ಟಿದ್ದಾರೆ. ಅತ್ತ ಬೆಳಕೆಯಲ್ಲಿಯೂ ಇಬ್ಬರು ಕಡಲಲ್ಲಿ ಅಲೆಗಳೊಂದಿಗೆ ಸೆಣಸಾಡಿ ದಡ ಸೇರುತ್ತಿದ್ದಂತೆಯೇ ಕಡಲ ತಡಿಗುಂಟ ಹರಡಿಕೊಂಡಿದ್ದ ಆತಂಕ ಬುಧವಾರ ಸಂಜೆಯ ವೇಳೆ ಮಾಯವಾಗಿದೆ. ಪ್ರಾಣಾಪಾಯದಿಂದ ಪಾರಾದ ಮೀನುಗಾರರನ್ನ ಮಾವಿನಕುರ್ವೆಯ ರಾಮಬಸವ ಖಾರ್ವಿ, ಕೃಷ್ಣ ಹೂವಯ್ಯ ಖಾರ್ವಿ, ಬೆಳಕೆ ಭಾಗದ ಗಂಗಾಧರ್ ಮೊಗೇರ್, ಹನುಮಂತ ಮೊಗೇರ್ ಎಂದು ಗುರುತಿಸಲಾಗಿದ್ದು, ಅಸ್ವಸ್ಥಗೊಂಡ ಮೀನುಗಾರರನ್ನ ಭಟ್ಕಳ ಸರ್ಕಾರಿ ಆಸ್ಪತ್ರೆಗೆ ಕರೆತಂದು ಚಿಕಿತ್ಸೆ ನೀಡಲಾಗಿದೆ. ಮೀನುಗಾರರೆಲ್ಲರೂ ಚೇತರಿಸಿಕೊಂಡಿರುವ ಬಗ್ಗೆ ಆಸ್ಪತ್ರೆಯ ವೈದ್ಯರು ತಿಳಿಸಿದ್ದಾರೆ. ಈ ಕುರಿತು ಕರಾವಳಿ ಮುಂಜಾವು ಡಿಜಿಟಲ್ಗೆ ಪ್ರತಿಕ್ರಿಯಿಸಿದ ಕಡಲನ್ನ ಜಯಿಸಿ ಬಂದ ಮೀನುಗಾರರು, ಏನು ಮಾಡೋದು, ಮೀನುಗಾರಿಕೆಯೇ ನಮ್ಮ ಕಸುಬು. ಕಡಲು ಹೆಚ್ಚಾಗಿದೆ ಎಂದು ಮನೆಯ ಒಳಗೆ ಕುಳಿತುಕೊಂಡ್ರೆ ನಮಗೆ ಹೊಟ್ಟೆಗೆ ತಂದು ಕೊಡುವವರು ಯಾರು? ಸಮುದ್ರದಲ್ಲಿಯೇ ಬದುಕನ್ನ ಕಟ್ಟಿಕೊಳ್ಳುವುದು ಅನಿವಾರ್ಯ ಎಂದು ತಿಳಿಸಿದ್ದಾರೆ.
10 ಜನ ಹೊರ್ಗೆ ಹೋಗ್ಯಾರ, ಈ ಬಂದರ್ ಡಾಕಿಂದ ಹೊರಗೆ ಹೋಗಿದ್ರು.
ಎಷ್ಟು ಯಾವ ದೋಣಿ ಹಿಡ್ಕೊಂಡು?
ಪಾತಿ ದೋಣಿಲಿ 10 ಜನ ಹೊರಗೆ ಹೋಗ್ಯಾರ. 10 ಜನರಲ್ಲಿ 8 ಜನ ಬಚಾವಾಗಿ ಬಂದ್ರೆ, ಇನ್ನೆರಡು ಜನ ಗಾಳಿ ಮತ್ತೆ ಅಲೆ ರಭಸಕ್ಕೆ ಸೀದಾ ದಂಡೆ ಹತ್ತಿ ಅಲ್ಲಿ ಹುಯಿಲ್ಮಡಿ ಮತ್ತೆ ಬೆಳಕೆ ಮಧ್ಯದಲ್ಲಿ ಪಾಸ್ ಆಗಿದ್ದಾರೆ ಅವರು.
ಹ್ಮ್.
ಅವ್ರನ್ನ ತರಲಿಕ್ಕೆ ನಾವು ಇಷ್ಟು ಜನ ಕಷ್ಟಪಟ್ಟು ಹೋಗಿದ್ವಿ, ನಮ್ಮ ಪ್ರಯತ್ನ ನಾವು ಮಾಡಿದ್ವಿ. ಅವರು ಆಚೆ ಹತ್ತಿ ಪಾರಾಗಿದ್ದಾರೆ.
ಈಗ ಎಲ್ಲಿ ಸಿಕ್ಕಿದ್ರು ನೀವು?
ಅವರಲ್ಲಿ ಹುಯಿಲ್ಮಡಿಯಲ್ಲಿ ಸಿಕ್ಕಿದ್ದಾರೆ.
ಈಗ ಎಲ್ಲಿ ಏನು ಅಡ್ಮಿಟ್ ಮಾಡಿ?
ಅವರು ಗೌರ್ಮೆಂಟ್ ಹಾಸ್ಪಿಟಲ್ ಟ್ರೀಟ್ಮೆಂಟ್ ಅಲ್ಲಿ ಇದ್ದಾರೆ.
ಓಕೆ, ಅವ್ರ ಹೆಸರು?
ರಾಮ ಕಾರ್ವಿ.
ನೀವು ಎಷ್ಟು ಜನ ಹೋಗಿದ್ದೀರಿ ಸರ್ ಅದನ್ನು?
ನಾವು 5 ಜನ ಹೋಗಿದ್ವಿ.
ದೋಣಿ ಮೇಲೆ
2 ದೋಣಿ ಮತ್ತೆ ಒಂದು ದೋಣಿ ಆ ಕಡೆ ಉಂಟೆ.
ಹೋಗಿದ್ರಣ್ಣ?
ಅದೇ ಆ ರೀತಿ ಸೇಮ್ ಎಲ್ಲ ಒಟ್ಟಿಗೆ ಹೋದೆ.
ನಿಮ್ಮ ಹೆಸರಂತ?
ಹನುಮಂತ.
ಹನುಮಂತಪುರ.
ಹನುಮಂತ ಸಣಿಯಾರ ಮೊಗೆ.
ಬಳಕೆಯಾ?
ಎಲ್ಲ ಒಂದೇ ಒಂದೇ ಕಡೆ.
ಎಷ್ಟು ಜನ ಹೋಗಿದ್ರಿ?
ಮರಿಗೆ ತುಂಬ ಹೋಯ್ತು, ಒಂದು 50-60 ಮರಿಗೆ ಹೋಗಿತ್ತು.
ಹ್ಮ್ ಹ್ಮ್
ಅದರಲ್ಲಿ ಮುಳುಕ್ ಸಿಕ್ಕಿ ಕಡಲಲ್ಲಿ ಸಿಕ್ಕಿದ್ದು 4 ಮರಿ.
ಹ್ಮ್ ಹ್ಮ್
ಅದರಲ್ಲಿ 2 ಜನ ಸೇಫ್ ಮಾಡಿದ್ರು. ಒಂದು ಜನ ಮರಿಗೆಲ್ಲಿತ್ತು ಸೆಂಟ್ರಲ್ ಕಾರ್ಡ್, ಮತ್ತೊಂದು ಜನ ನಾವು ಮರಿಗೆ ಹಸಿ ಸೇಫ್ ಮಾಡಿದ್ವಿ. ನಮಗೆ ಆಗಲಿಲ್ಲ. ಮತ್ತೊಂದು ತೆರೆ ಬಂತ, ಮತ್ತೊಂದು ತೆರೆ ಬಂದು ಮರಿಗೆ ಪಲ್ಟಿ ಆಯ್ತು.
ಹ್ಮ್. ನಿಮ್ಮ ಹೆಸರೇನು?
ಗಂಗಾಧರ್.
ಒಂದು ಎರಡು ಜನ ನಾಪತ್ತೆ ಆದ್ರು ವಾಪಸ್ ಬಂದ್ರ ಕಡೆಗೆ?
ಅದೇ ನಾವೇ ಆಗಿದ್ದು ಬಂದರು.
ಜೊಯ್ಡಾ ಕ್ಯಾಸಲ್‌ರಾಕ್ ದೂದ್ ಸಾಗರದ ರೈಲ್ವೆ ಹಳಿಯಲ್ಲಿ ಮಂಗಳವಾರ ಸಂಜೆ ಬಿದ್ದಿದ್ದ ಗುಡ್ಡದ ಮಣ್ಣನ್ನು ತೆರವುಗೊಳಿಸುವ ಕಾರ್ಯ ಯುದ್ಧೋಪಾದಿಯಲ್ಲಿ ನಡೆಯುತ್ತಿದೆ. ಮಂಗಳವಾರ ಸಂಜೆ ಸಮಯದಲ್ಲಿ ಕ್ಯಾಸಲ್‌ರಾಕ್ ಮತ್ತು ಕಾರಂಜೋಲ್ ನಡುವಿನ 3ನೇ ನಂಬರ್ ಜಂಕ್ಷನ್ನಲ್ಲಿ ಗುಡ್ಡ ಕುಸಿತ ಉಂಟಾದ್ದರಿಂದ ಈ ಮಾರ್ಗದ ಎಲ್ಲ ರೈಲುಗಳನ್ನು ಬೇರೆ ಮಾರ್ಗಕ್ಕೆ ತಿರುಗಿಸಲಾಯಿತು. ಹೂಳು ತೆಗೆಯುವ ಕೆಲಸ ಯುದ್ಧ ಮಟ್ಟದಲ್ಲಿ ನಡೆಯುತ್ತಿದೆ. ಈ ರೈಲು ಮಾರ್ಗದ ಎರಡೂ ಬದಿ ಗುಡ್ಡಗಾಡು ಪ್ರದೇಶಗಳಿರುವುದರಿಂದ 6 ಚಕ್ರದ ವಾಹನಗಳು ಮಣ್ಣು ತೆಗೆಯಲು ಹೋಗಲಾಗದೆ ತೆರವಿಗೆ ಅಡ್ಡಿಯಾಗುತ್ತಿದೆ. ತೆರವು ಕಾರ್ಯ ಹಗಲಿರುಳು ನಡೆಯುತ್ತಿದ್ರೂ ಇನ್ನು ಒಂದು ದಿನ ಹಿಡಿಯುವ ಸಾಧ್ಯತೆ ಇದೆ. ಜೊಯ್ಡಾ ತಾಲೂಕಿನ ಕಾತಿಲಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಭಾರೀ ಮಳೆಯಾಗಿದ್ದು ಕಾನೇರಿ ನದಿ ತುಂಬಿ ಹರಿಯುತ್ತಿದೆ. ಅಪರ ಕಾನೇರಿ ಜಲಾಶಯ ಒಂದು ವಾರದಿಂದ ತುಂಬಿದೆ. ಕೇಲೋಲಿ ಗ್ರಾಮದ ಮಾಬಳು ನಾರಾಯಣ್ ಗಾವಡ ಹೃದಯ ಸಂಬಂಧಿ ಕಾಯಿಲೆಯಿಂದ ನರಳುತ್ತಿದ್ದು ಬುಧವಾರ ಸಂಜೆ ದೋಣಿಯಲ್ಲಿ ತಂದು ಜೊಯ್ಡಾ ದವಾಖಾನೆಗೆ ಸೇರಿಸಲಾಗಿದೆ. ಕಳೆದ ಶುಕ್ರವಾರ ಕುಂಡಲದ ಗಣೇಶ್ ವೆಳಿಪ, ರಾಜ ವೆಳಿಪರನ್ನ ದೋಣಿಯಲ್ಲಿ ತಂದು ರೋಗಿಗೆ ಜೊಯ್ಡಾದಲ್ಲಿ ಪ್ರಥಮ ಚಿಕಿತ್ಸೆ ನೀಡಿ ನಂತರ ಹೆಚ್ಚಿನ ಚಿಕಿತ್ಸೆಗಾಗಿ ಕಾರವಾರ ಜಿಲ್ಲಾಸ್ಪತ್ರೆಯಲ್ಲಿ ದಾಖಲಿಸಲಾಗಿತ್ತು. ಚಿಕಿತ್ಸೆ ಫಲಕಾರಿಯಾಗದೆ ಮಂಗಳವಾರ ಸಂಜೆ ಗಣೇಶ್ ವೆಳಿಪ ಕಾರವಾರ ಜಿಲ್ಲಾಸ್ಪತ್ರೆಯಲ್ಲಿ ಮರಣ ಹೊಂದಿದ್ದಾರೆ. ಬುಧವಾರ ಬೆಳಿಗ್ಗೆ 9 ಗಂಟೆಗೆ ದೋಣಿ ದಾಟಿ ನಂತರ 9 ಕಿಲೋಮೀಟರ್ ಹೆಗಲ ಮೇಲೆ ಹೊತ್ತು ಕುಂಡಲ ಗ್ರಾಮಕ್ಕೆ ಶವ ತೆಗೆದುಕೊಂಡು ಹೋಗಲಾಗಿದೆ. ನಂತರ ಅಂತ್ಯ ಸಂಸ್ಕಾರ ಮಾಡಲಿದೆ ಎಂದು ತಿಳಿದುಬಂದಿದೆ. ಅಪರ ಕಾನೇರಿ ಜಲಾಶಯದ ಹಿನ್ನೀರಿನಲ್ಲಿ ಕುಂಡಲ್ ಸೇತುವೆ ಮುಳುಗಿದೆ ಮತ್ತು ಕಾರಸಿಂಗಳ ಗ್ರಾಮದ ಕಾಲು ಸೇತುವೆ ಮುಳುಗಿದ್ದರಿಂದ ಈ ಅನಾಹುತಕ್ಕೆ ಕಾರಣ ಆಗಿತ್ತು. ಸೇತುವೆ ನಿರ್ಮಾಣ ಮಾಡಲು ಕ್ರಮ ಜರುಗಿಸಬೇಕೆಂದು ಸ್ಥಳೀಯರು ಆಗ್ರಹಿಸಿದ್ದಾರೆ. ಗೃಹಲಕ್ಷ್ಮಿ ಯೋಜನೆಯ ಸೌಲಭ್ಯಕ್ಕಾಗಿ ಪಡಿತರ ಕಾರ್ಡ್ ಅಪ್ಡೇಟ್ಗಾಗಿ ಮಳೆಯನ್ನು ಲೆಕ್ಕಿಸದೆ ಸರದಿ ಸಾಲಿನಲ್ಲಿ ಕಾದು ನಿಂತ ಮಹಿಳೆಯರನ್ನ ತಹಶೀಲ್ದಾರ್ ಕಚೇರಿಯ ಸಿಬ್ಬಂದಿಗಳು ವಾಪಸ್ ಕಳುಹಿಸಲು ಮುಂದಾಗಿರುವುದಕ್ಕೆ ಜನ ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ಕಾರವಾರ ನಗರದ ತಹಶೀಲ್ದಾರ್ ಕಚೇರಿಯಲ್ಲಿ ಬುಧವಾರ ನಡೆದಿದೆ. ಗೃಹಲಕ್ಷ್ಮಿ ಯೋಜನೆಯಡಿ ಮನೆಯೊಡತಿಗೆ 2000 ರೂಪಾಯಿ ನೀಡುವ ಯೋಜನೆಗಾಗಿ ಪಡಿತರ ಕಾರ್ಡ್ನಲ್ಲಿ ಮಹಿಳೆಯ ಹೆಸರು ಇರಬೇಕಾಗಿದ್ದು, ಪತಿಯ ಹೆಸರಿರುವ ಪಡಿತರ ಕಾರ್ಡ್ಗಳನ್ನು ಬದಲಿಸಲು ಜನರು ಸುರಿಯೋ ಮಳೆಯನ್ನು ಲೆಕ್ಕಿಸದೆ ನಗರದ ತಹಶೀಲ್ದಾರ್ ಕಚೇರಿಗೆ ಮುಗಿಬೀಳುತ್ತಿದ್ದಾರೆ. ಪ್ರತಿನಿತ್ಯ 150 ಮಂದಿಗೆ ಟೋಕನ್ ನೀಡಿ ಆಯಾ ದಿನಾಂಕದಂದು ಬರಲು ಸಿಬ್ಬಂದಿ ಹೇಳುತ್ತಿದ್ದಾರೆ. ಆದರೂ ಸಹ ಜನರು ಟೋಕನ್ ಪಡೆಯಲು ಹಾಗೂ ಪಡಿತರ ಕಾರ್ಡ್ ಅಪ್ಡೇಟ್ ಮಾಡಿಸಲು ಮಳೆಯಲ್ಲಿಯೇ ಛತ್ರಿ ಹಿಡಿದು ರೇನ್ಕೋಟ್ ಧರಿಸಿಕೊಂಡು ಸರತಿ ಸಾಲಿನಲ್ಲಿ ನಿಂತು ತಮ್ಮ ಪಾಳಿಗಾಗಿ ಕಾಯೋದು ಸಾಮಾನ್ಯವಾಗಿದೆ. ಆದರೆ ಕೇವಲ 150 ಟೋಕನ್ಗೆ ಮಾತ್ರ ಅವಕಾಶ ಇದ್ದಿರೋದ್ರಿಂದ ಹೆಚ್ಚಿನ ಜನರನ್ನ ವಾಪಸ್ ಕಳುಹಿಸಲು ಕಚೇರಿಯ ಸಿಬ್ಬಂದಿಗಳು ಮುಂದಾಗಿದ್ದು, ಈ ವೇಳೆ ಸರತಿ ಸಾಲಿನಲ್ಲಿ ನಿಂತ ಎಲ್ಲರ ಅರ್ಜಿಯನ್ನು ಸ್ವೀಕರಿಸಿ ಎಂದು ಜನರು ಆಕ್ರೋಶ ವ್ಯಕ್ತಪಡಿಸಿದರು. ನಿತ್ಯದ ಕೆಲಸ ಕಾರ್ಯಗಳನ್ನ ಬಿಟ್ಟು 3 ದಿನಗಳಿಂದ ಕ್ಯೂ ನಿಲ್ಲುತ್ತಿದ್ದೇವೆ, ಆದರೆ ಸರ್ವರ್ ಸಮಸ್ಯೆ, ಟೋಕನ್ ಮುಗಿಯಿತು ಎಂದು ವಾಪಸ್ ಕಳುಹಿಸುತ್ತಿದ್ದಾರೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.